ಹೆಂಗಿರಬೇಡ concept. Sublimation the minds. ಈ ಮೈಂಡನ್ನ, ಮನಸ್ಸನ್ನು ಉದಾತ್ತೀಕರಣಗೊಳಿಸುವುದೇ ಗೊಳಿಸೋದು. ಅದಕ್ಕೆ ಅವಳನ್ನು ನೋಡಿ ಮದುವೆ ಆದರಂತ. ಇಲ್ಲಿ ಇಂಥವಳು ಯಾರು ಶಿಕ್ಕಾರ ಅಂತ ಕೇಳಿದ್ರೆ ಒಗದಾಡಪ್ಪ ನೋಡಾಕ್ ಬಂದಾನ. ಇಲ್ಲಿ ಸೋಮಣ್ಣನಿಗೂ ಮನಸ್ಸು ಬಂದದೆ, ಭೀಮಾಂಬಿಕೆಯನ್ನ ಕೊಡಬೇಕು ಅಂತೇಳಿ ಗುರು ಹಿರಿಯರು ನಿಶ್ಚಯ ಮಾಡಿದ್ದಾರೆ, ನಿಶ್ಚಯ ಮಾಡ್ಯಾರ, ನಿಶ್ಚಯ ಮಾಡಿ ಒಪ್ಕೊಂಡಾರೆ. ಒಪ್ಕೊಂಡಾಗ ಭೀಮಾಂಬಿಕೆ ಒಂದು ಕಂಡೀಷನ್ ಹಾಕಾಳ ತಾಯಂದ್ರೆ ಏನಂತ ಹೇಳಿ, ನಾನು ಒಗದಾಡಪ್ಪನ ಮದುವೆ ಹಾಕ್ತೀನಿ, ನಾನು ಒಗದಾಡಪ್ಪನ ಮದುವೆ ಹಾಕ್ತೀನಿ, ಆದ್ರೆ ಒಂದು ಕಂಡೀಷನ್. ಮುಂದೆ ಕೇಳಿದ್ರೆ ಗೊತ್ತಾಗ್ತೈತಿ ನಿಮ್ಗೆ, ಭಾಳ ಅದ್ಭುತವಾದಂಥ ವಿಚಾರ ಬರ್ತಾವು. ಯಾಕೆ ಕಂಡೀಷನ್ ಹಾಕ್ತಾಳಕಿ ಗೊತ್ತಾಗತ್ತೆ ಮುಂದೆ ನಿಮಗೆ. ನಾ ಲಗ್ನ ಹಾಕಿನ ಅವನ್ನ, ಓಕೆ, ಆದ್ರೆ ಒಂದು ಕಂಡೀಷನ್, ನಾ ಯಾವಾಗ ಧರ್ಮ ನೆನಪಕ್ಕನ ಅವನು ಸೇವೆ ಮಾಡ್ಬೇಕು ಅನಿಸ್ತದಲ್ಲ, ನಾನು ಎಲ್ಲಿಂದ ಬರಕಿ? ನಿಡಗುಂದಿ ಕೊಪ್ಪದಿಂದ ಎಲ್ಲಿಗೆ ಬರಕಿ? ಇಟಗಿಗೆ ಬರಕಿ. ಅದಕ್ಕೆ ಯಾರ್ದು ಅಡೆತಡೆ ಇಲ್ಲ ಅಂದ್ರೆ ನಾ ಮಾಡ್ಕೊಳಕ್ಕೆ, ಇಲ್ಲ ಅಂದ್ರೆ ನಾನು ಲಗ್ನ ವಲ್ಯ ಅಂತಂದು. ಮತ್ತು ನೀವು ಕೇಳಿಗಿಳಿರಿ ಹಿಂಗೆ, ಇವತ್ತು ನಂಗೆ ಸಿದ್ದರಾಮಯ್ಯ ಫ್ರೀ ಬಸ್ ಪಾಸ್ ಕೊಟ್ಕಿಟ್ಟಿದ್ದಾನ್ರಿ ಆಕಿಗೆ ಅಂಥೇಳಿ. ಹಾಂ, ಹೌದಲ್ರಿ? ಹಾಂ, ಹೇಳಿದ್ನಲ್ಲ ನಿಮಗೆ, ಬರೀ ಇವತ್ತೆಲ್ಲ ನಿಮ್ಗೆ ಕೊಟ್ಟುಬಿಟ್ಟಾರೆ. ಯಾಕೆ ಹೋಗ ಜನ ಒಂದು ಒಂದು ಇದನ್ನು ತೋರ್ಸೋದು ಕಾರ್ಡ್ ಹೊಂಟು ಬಿಡ್ದು ಬಸ್ ಹತ್ತಿ. ಹಾಂ, ನೋಡ್ರಿ ಎಷ್ಟು ಆರಾಮಾಗ್ಬಿಟ್ಟೈತಿ. ಅದಕ್ಕಾಕಿ ಹೇಳ್ತಾಳೆ, ನಾನು ನಾನು ನನಗೆ ಧರ್ಮದೇವ ಯಾವಾಗ ನೆನಪಕ್ಕನಲ್ಲ ಅವನು ಪೂಜೆ ಮಾಡೋಕ್ಕೆ ಪ್ರಾರ್ಥನೆ ಮಾಡ್ಲಿಕ್ಕೆ ನನಗೆ ಎಲ್ಲಿಗೆ ಬಿಡಬೇಕು? ಇಟಗಿಗೆ ಬಿಡಬೇಕು ಅಂದ್ರೆ ನಾ ಮದುವೆ ಅಕ್ಕಿನಿ ಅಂತಂದು ಅಂದ್ಗುಟ್ಲೆ ಬುಡ್ಡಪ್ಪನವ್ರು ಅಂದರು, ಆಯ್ತು ಒಪ್ಕೊಂತೀನಿ, ಒಪ್ಪಿಗಿದೆ ನಂದು ಅಂತಂದ್ರು. ಆಯ್ತು ಹಂಗಾರೆ ನಂದು ಒಪ್ಪಿಗಿದೆ, ನಾವು ಮದುವೆ ಹಾಕಿವಿ ಅಂತಂದ್ರು. ಇಬ್ರು ಒಪ್ಕೊಂಡ್ರು. ಒಪ್ಕೊಂಡು ಒಂದು ಸುಂದರ ದಿನವನ್ನು ನೋಡಿ ನಮ್ಮ ಶರಣರು ಹಾಡಿದ್ರಲ್ಲ, ನಮ್ಮ ಗವಾಯಿಗಳು ಹಾಡಿದ್ರಲ್ಲ, ಎಮ್ಮವರು ಬೆಸಗೊಂಡರೆ ಶುಭ ಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ಗುರುಬಲ ಲಿಂಗಬಲ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನ ಲೇಷೆಂದು ಹೇಳಿರಯ್ಯ, ಕೂಡಲ ಸಂಗನ ಶರಣರ ಪೂಜಿಸಿದ ಫಲ ನಿಮ್ಮದಯ್ಯ ಅಂತ ಹೇಳ್ತಾ ಇದ್ದಾರೆ. ಹಂಗ ಎಲ್ಲರ ಮನ ಒಂದಾಗಿದೆ, ವಧುವರರ ಮನ ಒಂದಾಗಿದೆ, ಅಲ್ಲಿ ಕಲ್ಯಾಣ ಅನ್ನುವಂಥದ್ದು ನಿರ್ಮಾಣವಾಗಿದೆ. ಅಲ್ಲಿ ಏನು ಮಾಡ್ಯಾರ ಅಂತ ಕೇಳಿದ್ರೆ, ಸೋಮಣ್ಣನವರ ಇಟಗಿಯ ಧರ್ಮರ ಮಠದ ಸೋಮಣ್ಣ ಹನುಮವ್ವರ ಮಗಳಾಗಿರ್ತಕ್ಕಂಥ ಯಾರು ಭೀಮಾಂಬಿಕೆಯನ್ನ ನಿಡಗುಂದಿ ಕೊಪ್ಪದ ಬಿಲ್ಲಾರ ಮನೆತನದ ಬುಡ್ಡಪ್ಪನವರ ಸಹೋದರಿಯಾಗಿರ್ತಕ್ಕಂಥ ಸಹೋದರ ಅಥವಾ ಅವರ ಮಗನಾಗಿರ್ತಕ್ಕಂಥ ಯಾರು ಯಾರು ಯಾರು? ಒಗದಾಡಪ್ಪನೊಂದಿಗೆ ಭೀಮಾಂಬಿಕೆಯ ಮದುವೆ ಕಲ್ಯಾಣ ಮಹೋತ್ಸವ ಅನ್ನುವಂಥದ್ದು ಎಲ್ಲಿ ನಡೀತು ಅಂತ ಕೇಳಿದ್ರೆ ನಿಡಗುಂದಿ ಕೊಪ್ಪದ ವರನ ಸ್ವಗೃಹದ ಮುಂದೆ ಆ ಕಲ್ಯಾಣ ಮಹೋತ್ಸವವನ್ನು ಮಾಡೋದು ಅಂತ ಹೇಳಿ ಗುರು ಹಿರಿಯರು ನಿಶ್ಚಯ ಮಾಡಿ ಏನು ಮಾಡ್ತಾರಂತ ಕೇಳಿದ್ರೆ ಆ ಕಲ್ಯಾಣ ಮಹೋತ್ಸವವನ್ನು ಮಾಡ್ತಾರೆ. ಆ ಕಾರ್ಯವನ್ನು ನಾವು ಇವತ್ತು ನಮ್ಮೆಲ್ಲ ಈ ಜೈನಾಪುರದ ಭಕ್ತ ಒಳಗ ಇವತ್ತು ಮಾಡಲಿಕ್ಕೆ ಸನ್ನದ್ಧರಾಗಿದ್ದಾರೆ. ಆ ಕಾರ್ಯವನ್ನು ಮಾಡಲಿಕ್ಕೆ ನಾನೀಗ ಕಮಿಟಿಯವರಿಗೆ ಅನುವು ಮಾಡಿಕೊಡ್ತೀನಿ. ನಮ್ಮ ಗುರು ಸರ್ ಎಲ್ಲದಾರ ಅವರು ವೇದಿಕೆಗೆ ಬಂದು ಆ ಕಾರ್ಯವನ್ನು ನಮ್ಮ ಹಿರಿಯ ಮಠದ ಸ್ವಾಮಿಗಳು ಬೇರೆ ಬೇರೆದವರು. ನಾನೊಂದು ನಿನ್ನೆ ನಿಮಗೊಂದು ಮಾತು ಹೇಳೀನಿ, ಅಕ್ಷತೆಗಳನ್ನು ಚೆಲ್ಲಬಾರದು ಹೇಳಿವಲ್ಲ. ಅದಕ್ಕೆ ಏನು ಹಾಕ್ಬೇಕು ನಾವು? ಏನು ಹಾಕ್ಬೇಕು? ಪುಷ್ಪಗಳನ್ನು ಅವ್ರಿಗೆ ವೃಷ್ಟಿ ಮಾಡಬೇಕು. ಆ ಮಕ್ಕಳು ನಿಮ್ಮ ಮಧ್ಯದಲ್ಲಿ ಬರ್ತಾರೆ, ಇಲ್ಲಿ ಹಿಂದೆಗಡೆ ದಾರಿ ಮಾಡಕ್ಕಂತ್ರಿ, ನಿಮ್ಮ ಕೈಯಾಗೆಲ್ಲ ಪುಷ್ಪವನ್ನು ಕೊಡ್ತೀವಿ. ಆ ಪುಷ್ಪವೃಷ್ಟಿಯನ್ನು ಅವ್ರ ಮೇಲೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ನಿಮಗೆಲ್ಲ ನಾನು ತಿಳಿಯಪಡಿಸಿದ್ದೇನೆ. ಆ ಪ್ರಕಾರ ನೀವು ಪುಷ್ಪವನ್ನು ಹಿಡ್ಕೊಂಡು ಒಮ್ಮೆಗೆ ಹಾಕಬಾರ್ದು, ಅವರಲ್ಲಿ ನಿಮ್ಮ ಮಧ್ಯದಲ್ಲಿ ಕಳಿಸ್ಕೊಡ್ತೀವಿ. ಅಲ್ಲೇ ಅವ್ರಿಗೆ ಏನು ಮಾಡ್ಬೇಕು ನೀವು? ಪುಷ್ಪವೃಷ್ಟಿಯನ್ನು ಮಾಡಬೇಕು. ಈಗ ಮುಂದಿನ ಕಾರ್ಯವನ್ನು
ಅವೇನು ಹೂವು ಕೊಡ್ತೀವಲ್ರಿ, ಅವು ಮುಟ್ಟಿ ಬಿಟ್ಟಾರ ಇಲ್ಲ ನಾಲ್ಕೈದು ಮಂದಿ ಮೇಲೆ ಹಾಕಿಸ್ಬಿಡು.
ಹಂಗೆ ಬೇರೆ ಹೇಳಕತ್ತಾರೆ, ಮುಟ್ಟಿ ಕೊಟ್ಟು ಕೊಟ್ಟು ಒಂದು ಬುಟ್ಟಿಗೆ ಹಾಕ್ರಿ ಅನ್ನಕತ್ತಾರೆ, ಹಂಗೆ ಮಾಡ್ತೀವಿ ಅನ್ನಕತ್ತಾರೆ. ಹಂಗಾದರೂ ಮಾಡ್ರಿ ಅಥವಾ ಅವ್ರು ಹೇಳ್ದಂಗೆ ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಈಗ ಮುಂದಿನ ಕಾರ್ಯಕ್ಕೆ ನಾವು ಅನುವು ಮಾಡಿಕೊಡ್ತೀವಿ. ನೀವು ಸಮಿತಿಯವರು ಆ ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಅದನ್ನು ಕೊಡ್ತೀವಿ. ಅದರ ಜೊತೆಗೆ ನಮ್ಮ ಗುರು ಸರ್ ನಲ್ವತ್ತೋಡದಿಂದ ಬಂದಂಥ ಎಲ್ಲ ಗುರು ಹಿರಿಯರಿಗೆ ಬಹುಶಃ ಮುಂದಿನ ತಿಂಗಳ 22ನೇ ತಾರೀಕಿನಿಂದ ನಲವತ್ತೋಡದ ಮಹಾಶಿವಶರಣರಾಗಿರ್ತಕ್ಕಂಥ ವೀರೇಶ್ವರರು ಮತ್ತು ಗುರುದೇವಿ ಅವರ ಮಗಳಾಗಿರ್ತಕ್ಕಂಥ ರುದ್ರಾಂಬಿಕೆ, ಸೊನ್ನಲಾಪುರದ ರುದ್ರಾಂಬಿಕೆ ನೀವೆಲ್ಲ ಕೇಳಿದಿರಿ. ಬಹಳ ದೊಡ್ಡ ಚರಿತ್ರೆ, ಬಹಳ ದೊಡ್ಡ ಶರಣರು. ಬಸವಣ್ಣನವರ ಬಳವಳಿಕೆಯನ್ನು ಹಿಡಿದು ಆ ಆಚರಣೆಯನ್ನು ನಡೆದಂಥವ್ರು ಯಾರು ಅಂತ ಕೇಳಿದರೆ ಬಹುಶಃ ನಲವತ್ತೋಡದ ವೀರೇಶ್ವರ ಶರಣರು, ಬಹುಶಃ ಹಾನಗಲ್ಲ ಕುಮಾರ ಶಿವಯೋಗಿಗಳು ಶಿವಯೋಗ ಮಂದಿರವನ್ನು ಕಟ್ಟುವ ಮುಂದೆ ಮೊಟ್ಟ ಮೊದಲು ಕಾಣಿಕೆಯನ್ನು ಯಾರ ಕಡೆ ತಗೊಂಡ್ರು ಅಂತ ಕೇಳಿದ್ರೆ ನಲವತ್ತೋಡದ ವೀರೇಶ್ವರ ಶರಣರಿಂದ ತಗೊಂಡ್ರು. ಅವರು ಕೊಟ್ಟ ಬಳಿಕ ಶಿವಯೋಗ ಮಂದಿರವನ್ನು ಕೊಟ್ಟರು, ಕಟ್ಟಿದ್ರು. ಆ ಜಾಗ ಇನ್ನೂ ಅವತ್ತು ಅವರು ಉಟ್ಕೊಂಡಂಥ ಕಪ್ಪನಿ ಅದೆಲ್ಲ ಅಲ್ಲಿ ಇದೆ ಅನ್ನುವಂಥದ್ದೊಂದು ದಾಖಲೆ.
ಹುಡುಕ್ಯಾಡ್ಕೊಂತ ಹೊಂಟಿದ್ದರು ಜಗಾನ. ಹುಡುಕ್ಯಾಡ್ಕೊಂತ ಹೊಂಟಾಗ ಇಳಕಲ್ಲದ ವಿಜಯ ಮಹಾಂತ ಶಿವಯೋಗಿಗಳು, ಹಾನಗಲ್ಲ ಕುಮಾರ ಶಿವಯೋಗಿಗಳು, ಇವರೆಲ್ಲರೂ ಹಾವೇರಿ ಶಿವಸ್ವ ಸ್ವಾಮಿಗಳು ಹುಡುಕೊಂತ ಹೊಂಟಾಗ ಇಳಕಲ್ಲದ ಮಹಾಂತ ಸ್ವಾಮಿಗಳ ಗೋ ಆಗಿರ್ತಕ್ಕಂಥ ಮಹಾಂತಮ್ಮ ಎಲ್ಲಿ ಹೋಗಿ ಮಕ್ಕೊಂತೈತಿ ಅಂತ ಕೇಳಿದ್ರೆ, ಹಿಂದೆ ಕೊಟ್ಟೂರು ಬಸವೇಶ್ವರರು ತಪಸ್ಸನ್ನ ಮಾಡಿದಂಥ ಜಾಗ ಮಲಪ್ರಭಾ ನದಿಯ ದಂಡೆಯ ಮೇಲೆ.
ಅವ್ರದಿಂದ ಅತ್ರೋಳಿಗೆ ಮಾಡ್ಸಿ ಮ್ಯಾಗ, ಅತ್ರೋಳಿಗೆ ಮಾಡ್ಸಿದ ಮ್ಯಾಗ ಇವ್ರಿಗೆ ಮಾಡ್ಸಿ. ಇಲ್ಲ, ಒಟ್ಟು ಒಟ್ಟು ಇಲ್ಲ, ಅವ್ರಿಗೆ
ಕೊಟ್ಟರು ಬಸವ, ಕೊಡದಿದ್ದರು ಬಸವ, ಕೊಟ್ಟೂರು ಬಸವ ಏನು ತಪವನ್ನ ಗೈದಂಥ ಜಾಗೆಯನ್ನ ಹುಡುಕಿ ಮಹಾಂತಮ್ಮ ಅಲ್ಲಿ ಹೋಗಿ ಮಕ್ಕೊಂತತಿ, ಇದೇ ಯೋಗ್ಯ ಜಾಗ ಅಂಥೇಳಿ ಜಗವನ್ನ ನಿರ್ಧಾರ ಮಾಡಿ ಮೊಟ್ಟ ಮೊದಲು ಕಾಣಿಕೆಯನ್ನು ಯಾರ ಕಡೆ ತಗೋಬೇಕಂತ ಕೇಳಿದ್ರೆ ಯಾರಾದರೂ ಒಬ್ಬ ದೊಡ್ಡ ಜಗದ್ಗುರುಗಳ ಕಡೆಯಿಂದ ತಗೋಬೇಕಾಗಿತ್ತ, ಹೌದಲ್ರಿ? ತಗೊಳ್ಳಿಲ್ಲ. ಯಾರ ಕಡೆಯಿಂದ ತಗೊಂಡ್ರು? ನಡೆ ನುಡಿ ಒಂದಾಗಿರ್ತಕ್ಕಂಥ ಶಿವನೇ ಆಗಿರ್ತಕ್ಕಂಥ ನಮ್ಮ ನಲವತ್ವಾಡದ ವೀರೇಶ್ವರ ಶರಣರಿಂದ ಮೊಟ್ಟ ಮೊದಲ ಕಾಣಿಕೆಯನ್ನ ಹಾನಗಲ್ ಕುಮಾರ ಶಿವಯೋಗಿಗಳು ತಗೊಂತಾರಂತ ಕೇಳಿದ್ರೆ ಅಂಥ ಗ್ರಾಮದ ಗುರು ಹಿರಿಯರು, ಆ ಮಠದ ಎಲ್ಲ ಟ್ರಸ್ಟೀಸ್ ಬಂದಿದ್ದಾರೆ. ಇವತ್ತು ಇನ್ನೊಮ್ಮೆ ಅವರನ್ನು ಜೋರಾಗಿ ಚಪ್ಪಾಳೆಯೊಂದಿಗೆ ಅವರನ್ನು ನಾವು ಸ್ವಾಗತ ಕೋರ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನಾನು ಗುರು ಸರ್ಗೆ ಅನುವು ಮಾಡಿಕೊಡ್ತೀನಿ, ತಾವು ಅದರಲ್ಲಿ ಪಾಲ್ಗೊಳ್ಬೇಕು.